ಸೊ ಇವತ್ತು hot box, plastic hot box ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಈ ಥರ ಹಾಟ್ ಬಾಕ್ಸ್ಗಳು. ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದು ಇದು ಜಸ್ಟು ಒಂದು 6 ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೆ. ಲಾಸ್ಟಿಗೊಂದು ತಿಂಗಳಿಂದ ಅದನ್ನು ಯೂಸ್ ಮಾಡ್ದಲೇ ಹಾಗೆ ಎತ್ತಿಟ್ಟಿದ್ದೆ, ಏನೂ ಯೂಸ್ ಮಾಡಿರಲಿಲ್ಲ. ಅದು ಏನೋ ಹಾಕಿ ಇಡೋಣ ಅಥವಾ ತೊಗೊಂಡೋಗೋಣ ಅಂತ ಅದನ್ನು ತೆಗೆದೆ. ತೆಗ್ದು ನೋಡಿದ್ರೆ ಅದ್ರ ಸುತ್ತಲೂ ಬೂಸ್ಟ್ ಬಂದಿತ್ತು. ಸೊ ಅದಕ್ಕೆ ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ನೋಡ್ತಾಯಿದ್ದೆ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಇದರೊಳಗೆಲ್ಲ ತುಂಬ ಗಲೀಜಿರುತ್ತೆ ಅಂತ. ಅದನ್ನು ನೋಡಿ ನಾನು ಹೆದ್ರುಕೊಂಡು ತೆಗೆದು ನೋಡೋಣ ಏನಿರುತ್ತೆ, ಹೆಂಗಾಗಿರುತ್ತೆ ಅದನ್ನು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಚಾಕುವಿಂದ ಕುಯ್ಯೋಕ್ಕೆ ಟ್ರೈ ಮಾಡಿದೆ, ಸೊ ಆಗಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಲಾಸ್ಟಿಗೆ ಕಲ್ಲು ತಗೊಂಡು ಚಚ್ಚಿದೆ, ಹೊಡೆದಾಕ್ಬಿಡೋಣ, ಇನ್ನೇನು ಬೇಕಾಗಲ್ವಲ್ಲ, ಅದು ಯೂಸ್ ಮಾಡಲ್ವಲ್ಲ. ಸೊ ಅದಕ್ಕೆ ನೋಡೋಣ ಅಂತಲೇ ಚಚ್ಬಿಟ್ಟೆಲ್ಲ ತೆಗೆದೆ. ಅಪ್ಪ ನಾ ಕೆಟ್ಟೆ, ಅದರಲ್ಲಿ ಇತ್ತು ಗಲೀಜು ಅಂದರೆ ಎಷ್ಟು ಗಲೀಜಿತ್ತು ಅಂದರೆ ಅಪ್ಪ ಇನ್ನು ಯಾವತ್ತೂ ಆ ಥರ ಯೂಸ್ ಮಾಡಲೇಬಾರ್ದು ಅಂತ ಅನ್ನಿಸ್ಬಿಟ್ಟೈತೆ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ನೋಡಿ ಸುತ್ತಲೂ ಎಷ್ಟು ಗಲೀಜಿದೆ, ನಾ ಕೆಟ್ಟೆ. ಅದನ್ನು ಇನ್ನೂ ಫುಲ್ ಎಲ್ಲ ಕ್ಲೀನಾಗಿ ಬಿಚ್ತೀನಿ, ಬಿಚ್ಚಿಬಿಟ್ಟು ನೋಡ್ತೀನಿ ಯಾವ ರೀತಿ ಆಗಿದೆ, ಯಾವ ರೀತಿ ಇರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ವೆಯ್ಟ್ ಮಾಡಿ. ಅದು ಬರಿಗೈಲಿ ಬರಲಿಲ್ಲ, ಸೊ ಅದಕ್ಕೆ ಚಾಕುಲ್ ಹಾಕಿ ತೆಗಿತಾ ಇದ್ದೀನಿ. ನಿಮಗೂ ಏನಾದರೂ ಇದು ಡೌಟ್ ಇದ್ದರೆ ನೀವು ನಿಮ್ಮ ಮನೇಲಿ ಒಂದ್ಸಲ ಎಲ್ಲ ಚೆಕ್ ಮಾಡಿ. ಸೊ ನಾನು ಮಾತ್ರ ಇದನ್ನು ಇನ್ನು ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಈ ಥರದ್ದನ್ನು. ಬೇಕಾದ್ರೆ ತಣ್ಣಗಿರೋದು ಊಟ ಮಾಡಿದ್ರೂ ಊಟ ಮಾಡಿಬಿಡೋಣ, ಈ ಥರದ್ರಲ್ಲಿದ್ದು ಬಿಸಿ ತಿನ್ನೋದು ಬೇಡವೇ ಬೇಡ. ಇಂಥ ಕರ್ಮ ಯಾರಿಗೆ ಬೇಕು ಹೇಳ್ರಿ. ಚೆನ್ನಾಗಿರೋ ವಸ್ತು ಅಂದರೆ ಚೆನ್ನಾಗಿರೋ ಊಟ ತಿಂದೇ ಹುಷಾರಿಲ್ದಂಗೆ ಆಗುತ್ತೆ. ಅಂಥದ್ರಲ್ಲಿ ಈ ಥರದ್ರಲ್ಲೆಲ್ಲ ಯೂಸ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ನಾನು. ಸುತ್ತಲೂ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ. ಆ ಬಾಕ್ಸ್ ಸುತ್ತನೂ ಅಷ್ಟೇ, ಆ ಸ್ಟೀಲಿನ ಬಾಕ್ಸ್ ಸುತ್ತನೂ ಅಷ್ಟೇ ತುಂಬ ಕಪ್ಪಾಗ್ಬಿಟ್ಟಿತ್ತು.
ನಾ ಇದು ನನ್ನ ಸ್ವಂತವಾಗಿ ನಾನು ಡೌಟ್ ಪಟ್ಟು ಅದು ತೆಗೆದು ನೋಡೋಣ ಅಂತಲೇ ನಾನು ಈ ಥರ ಎಲ್ಲ ಮಾಡಿ ನಿಮಗೆ ತೋರಿಸಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಇದು ನಾನು ವೀಡಿಯೋ ಮಾಡ್ದಲೇ ಹಾಗೆ ಒಡೆದಾಕ್ಬಿಟ್ಟು ಎಸೆಯೋಣ ಅಂತ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದಿದ್ದು. ಸೊ ಒಂದು ಸಲ ವೀಡಿಯೋ ಮಾಡಿ ನಿಮಗೂ ಈ ಥರ ಆಗಿದೆ ಅಂತ ತೋರ್ಸೋಣ ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೆ. ಸೊ ಆ ಟೈಮಲ್ಲಿ ನನ್ನ ಫೋನಲ್ಲಿ ಚಾರ್ಜರ್ ಇರಲಿಲ್ಲ. ಸೊ ಅದಕ್ಕೆ ಕ್ಯಾಮ್ರಾ ಲೈಟ್ ಆನ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಚಾರ್ಜ್ಗೆ ಹಾಕಿ ಲೈಟ್ ಬರೋ ಹಾಗೆ ಮಾಡಿಕೊಂಡು ಮತ್ತು ಕ್ಲೀನಾಗಿ ತೋರ್ಸೋಣ ಅಂತ ಇನ್ನೊಂದು ಸಲ ವೀಡಿಯೋ ಮಾಡಿದೆ. ಫುಲ್ಲು ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಟ್ಟಿತ್ತು, ಕಾಫಿ ಕಾಫಿ ಕಲರು.
ಕೈ ತೆಗಿ.
ಸೊ ಒಂದು ಸುತ್ತಲೂ ಒಂಥರ ಈ ಬ್ರೆಡ್ ಬೂಸ್ಟ್ ಬಂದರೆ ಯಾವ ಥರ ಇರುತ್ತೆ ಆ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಎಸ್ದು ಬಿಡೋಣ ಅಂತ ಡಿಸೈಡ್ ಮಾಡಿದ್ದೆ.
ಇದು ಅದೆಲ್ಲ.